ನೇ ಮಗ, ನಿಮ್ಮ ಹೊತ್ತಿಗೆ ಕಾಪಿ ಕಾಯಿಸಿದ್ಲು ನೇ? ಏ, ಯಾವ ಕಾಪಿ ಕಾಯಿಸಿದಳವ? ಯಾವ ಕಾಪಿನೂ ಕಾಯಿಸಿರ ಏನು ಕಾಯಿಸಿರಕ್ಕ ಹೋಗು. ಮತ್ತೆ ಇನ್ಯಾಕೆ ಬಂದಿದ್ನಂತೆ? ಹಬ್ಬಕ್ಕೆ ಬನ್ನಿ ಹಬ್ಬಕ್ಕೆ ಬನ್ನಿ ಅಂತ ಕರೆಯಕ್ಕೆ ಅವ್ನ ಬಾಯಲ್ಲಿ ಮುನ್ನಾಕ. ಏ, ನನ್ನ ಮಗಳ ಮನೆ ಏನು ಗೊತ್ತು ಕೆಟ್ಟು ಬಂದಿದ್ಲ? ಒಂದು ಕಾಪಿ ನೀರಿಗೂ ಗೊತ್ತಿಲ್ವಾ ಇವ್ರ ಮನೇಲಿ? ಅಲ್ಲ ಏನತೆ, ಏನಂಗೆ ಮಾತಾಡ್ತಾ ಇದೀರಿ ನೀವು? ಏನು ಕಿವಿ ಕೇಳಕ್ಕಿಲ್ಲ ಅನ್ಕೊಂಡ್ಬಿಟ್ಟಿದ್ದೀನಿ ನನಗೆ. ಅಲ್ಲ, ನಿಮ್ಮ ಹೊತ್ತಿಗೆ ಒಂಚೂರು ಕಾಪಿ ಕಾಯಿಸ್ಕೊಡಕ್ಕಾಯ್ತಿತ್ತಿಲ್ವಾ? ಆಲೆ ಇಟ್ಟೊತ್ತಾಗದೆ ಇನ್ಯಾವಾಗ ನೀನು ಕಾಪಿ ಕಾಯಿಸ್ಕೊಡೋದು? ಆ ಮಾಡಕ್ಕೆ ಕೆಲಸ ಇಲ್ಲ ನನಗೆ, ಕೇಳ್ಕೇಳ್ದಂಗೆ ಮಾಡ್ಕೊಡಕ್ಕೆ. ಇದೊಳೆ ಸರಿ ಆಯ್ತಪ್ಪ. ಅಕ್ಕ ಉಂಡ್ಲೇಳು, ಏನ್ ಬೇಕು ಅದನ್ನ? ಇನ್ನ ಕರೆಯಕ್ ಬಂದಿದ್ದವ ಹಬ್ಬಕ್ಕ ಹಬ್ಬಕ್ಕ ಅಂತ. ಹಬ್ಬ ಕರೆಯಕ್ ಬಂದಿದ್ದವನು ವಾವ್ 20 ದಿವಸ ಮುಂದಾಗ್ ಬನ್ನಿ ಅಂತ ಕರೆದಿದ್ನ. ಆ ನೀನು ಏನು ಮಿಕ್ ಮಿರ್ ಮಿಕ್ ಮಿರ್ ಮಾತಾಡ್ತಿದ್ಯಲ್ಲ ನೀನು? ನನ್ನ ಮಗಳು ಏನು ತಿನ್ನಕ್ ಗೊತ್ತಿಲ್ದಾನೆ ಬಂದಿರೋದಲ್ಲ, ನನ್ನ ಮಗಳುವೇ ಅಚ್ಚುಕಟ್ಟಾಗಿರೋ ತನಕ ಸೇರ್ಕೊಂಡಿರೋದು. ನನಗೂ ಗೊತ್ತು ಹಿಂಗೆ ಆಯ್ತದೆ ಅಂದ್ಬಿಟ್ಟು ಅದಕ್ಕೆ ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ಪಟೇಲಾಪುರ ಮನೆಗೆ ಮಾಡಿರೋದು. ಏನೋ ನನ್ನ ಮಗಳು ನನ್ನ ತಮ್ಮ ಬಂದು ಕರ್ದನಂತ ಬಂದ್ರೆ ಇದೇ ನಿಂಗೆ ದಿಮಾಕ್ ಕಡಿಯ ನೀನು? ಅಯ್ಯ, ನಿನ್ನ ದಿಮಾಕ್ ಎಷ್ಟು ಬೆಂಕಿ ಇಕ್ಕಂದರು ನಿನ್ನ ದಿಮಾಕೆ ಬೆಂಕಿ ಇಕ್ಲೇಳು, ನನಗೆ ಕಂಗಂದೆ ನೀನು? ಎಷ್ಟು ಸಾಕಾಗಿದೆ, ಎಷ್ಟು ಹಾಕಿದೆ ನೀನು? ಕುತ್ಕೊಂಡ್ ತಿಂತೀಯಲ್ಲ, ಮುಚ್ಕೊಂಡು ಕುತ್ಕೊಂಡ್ ತಿನ್ನಕಾಯ್ಕಿವ? ನಿನ್ ಜೊತೆಗೆ ಬೇರೆ ಅವಳು ಬೇರೆ ಕರ್ಕೊಂಡ್ ಬಂದಿದ್ಯಲ್ಲ. ನಾನು ಮಾಡಿದಾಗ ತಿಂದ್ರೆ ತಿನ್ಬೋದಿಲ್ಲ, ನಾನು ಮಾಡ್ಕೊಂತೀನಿ. ಮತ್ತೆ ಇನ್ಯಾಕೆ ಹೇಳ್ ಕಳ್ಸಿದೆ ನೀನು ನಿನ್ ಗಂಡನ ಕೈಲಿ ಹಬ್ಬಕ್ಕೆ ಬನ್ನಿ ಅನ್ಬಿಟ್ಟು? ಆ ಹಬ್ಬದ ದಿವಸ ಬಾ ಅಂದಿದ್ ನಿನ್ನ, ಮುಂದಾಗೆ ಬಾ, 20 ದಿವಸ ಮುಂದಾಗೆ ಅಂದ್ರ ಆಯ್ತು ಹೋಗಿ. ಇದೇನಿಂಗ್ ಮಾತಾಡಿರಿ ನೀವು? ಏನ್ ಮಾತಾಡೋರು ನಿಮ್ಮ ಅವ್ವನ್ನ ಯಾವಾಗ ಹೇಳು, ನನ್ಗೇನ್ ಹೇಳಕ್ ಬಂದಳು? ನಾನು ಸುದ್ದಿ ಬಂದ್ರೆ ಅಷ್ಟೇ ಮೇಲೆ ಬೇಕಾದ್ರೆ ಮಾಡ್ಕೊಂತೀನಿ. ನನ್ಗೇನ್ ಹೇಳಿರಿ ನೀವು? ನನ್ಗೇನ್ ಹೇಳಿರಿ? ಸರಿಯಾಗಿ ಮೂರು ಇಳಿಸ್ಬಿಡ್ತೀನಿ. ಅದು ಇದು ಅಂದ್ರೆ ಅಲ್ಲ, ಹಬ್ಬ ಕರೆಯಕ್ ಬಂದಿದ್ರಂತೆ, ಇವಳನ್ನ 20 ದಿವಸ ಮುಂದಾಗೆ ಬಾ ಅಂತ ಕರೆದಿದ್ರು. ಬರ್ನೇಬೇಕು ಕಣ, ಬಂದಿನ ಬರ್ದಾರ ಹಾಕಿರ ಅಂದ್ಬಿಟ್ಟು. ಏನ್ ಮಾನ ಮರೋದಿಲ್ಲ ನಿಮಗೆ? ಬೇಕಾದ್ರೆ ಮಾಡ್ಕೊಂತೀನಿ. ಅವ್ವ ನೋಡವ ನೋಡು, ನಿನ್ ಸೊಸೆಗೆ ಎಷ್ಟು ಮಾಡಿ ದಿಮಾಕ್ ಬಂದದೆ ಅಂತ. ಅಲ್ಲ, ಹಿಂಗೆ ಊರ್ಸ್ಕೊಂಡ್ರೆ ಸೊಸೆಗೆ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಹಂಗಿರ್ಸ್ಕೋಬೇಕು ನಾವ. ಕುತ್ಕೊಂಡು ಕುತ್ಕೋಬೇಕು, ನಿಂತ್ಕೊಂಡು ನಿಂತ್ಕೋಬೇಕು. ಇದೇ ನಿಂಗೆ ನಿನ್ ಸದ್ರ ಕೊಟ್ಕೊಂಡಿದ್ದು ಹಿಂಗೆ ಅವಳನ್ನ ಏನು ಮಾಡೋದು? ನಿನ್ನ ತಮ್ಮಂಡೆ ಮಗ ಅತ್ತೆ ಮನೆಗೆ ಬಂದು ಸೇರ್ಕೊಂಡ. ಇನ್ನೇನು ನಾನು ನೀನು ಯಾರು ನೋಡ್ಕೊಂಡಾರ ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದೀವ್ನಿ. ಇನ್ನೇನು ಮಾಡಿಯೇ? ಅವಳ ಮನೆಯಲ್ಲಿ ಅತ್ತೆ ಹಿಂಗೆ ಮಾತಾಡ್ತಾಳೆ. ಈ ಮುಂಡೆ ಮಗನಿಗೆ ಎಷ್ಟು ಸತಿ ಹೇಳಿದನು, ಬೇಡ ಬೇಡ ನಮ್ಗೆ ಇವ್ ಸವಸ ಉಂಟೋಗದ ಊರಿಗೆ ಅಂತ. ಕೇಳಕ್ಕಿಲ್ಲ. ನಾನು ಏನು ಮಾಡೋಣ ಹೇಳು? ನಿನಗೆ ಇಟ್ಟಿಲ್ಲ ಅಲ್ಲಿ ಬೇರೆ ನಾನು ಬೇರೆ ಕರ್ಕ ಬಂದೆ ನೀನು. ನೀರ್ನೇ ಅವ್ನು ಬರಲಿ, ಹೇಳಕ್ಕಾಯ್ತದೆ ಹೇಳಕ್ಕಾಯ್ತದೆ. ಸುಮ್ಕಿರು ಚಡಿಯ ಹೇಳ್ಬಿಟ್ಟು ಆ ಮುಂಡೆನೆ ಹೊಡೆದು ಓಡಿಸ್ಲಿ ಮನೆದ ಆಚೆಗೆ. ಅಕ್ಕ ಏನು ಮಾಡ್ತಿದಿ? ಅಯ್ಯೋ ಏನು ಮಾಡೋಣಪ್ಪ, ಕುಂತೀನಿ. ಅಲಕಲ್ಲ ನನ್ನ ಗುಲಾಮ್ ನನ್ನ ಮಗನೇ ತಂದಕ್ಕೆ ತಾಕತ್ತಿಲ್ಲ ಅಂದಮೇಲೆ ಎರ್ತಿಗೇಳು ಮಾಡ್ಸಕ್ಕಾಗ ನೀನು ಅಂದಮೇಲೆ ಯಾಕೆ ಕರೆಯಕ್ಕೆ ಬಂದಿದ್ದೆ ನೀನು? ಯಾಕೆ ಕರೆಯಕ್ಕೆ ಬಂದಿದ್ದೆ ನೀನು ಹಬ್ಬಕ್ಕೆ ಬಾ ಅಂತ? ಅವ ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗಂತಿದ್ದಿ ನೀನು? ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಿದೀವ ನೀನು? ಇನ್ನೇನಾಗಬೇಕಲ್ಲ, ಇನ್ನೇನಾಗಬೇಕು ಅಂತ? ಅಲ್ಲ, ನಿಮ್ಮ ಅಕ್ಕನಿಗೆ ನಿನ್ನೆರ್ ಕರೆಯಕ್ಕೆ ಬಂದವ್ರು ಈಗಲೇ ಬಾ ಅಂದ್ರೆ ಹಬ್ಬ ಕರೆದ್ರೆ ಹಬ್ಬದಕ್ಕೆ ಬರ್ದಾನೆ ಇವತ್ತೇ ಬಂದಿದ್ಯಲ್ಲ ನೀನು, ನಿಂಗೆ ಮಾನಮರು ಬಂದಿದ್ದದ ಅಂತ ಬೋಯ್ತಾ ಕುಂತಾಳೆ ಕಲ. ಅವ ನೀವು ತಾನೆಯ ಅಲ್ಲ, ಅಕ್ಕನೇ ಕರ್ಕ ಬಂದೆ ಈಗಲೇ? ಇನ್ನೂ 20 ದಿವಸ ಅದೇ, ಇನ್ನೂ ಮನೇಲಿ ತಾಚೆ ಕುಡಿಸಿ ಏನು ಮಾಡಿಲ್ಲ. ಏನೋ ಹಂಗೆ ಬಂದಿದ್ನಲ್ಲ ಅಂದ್ಬಿಟ್ಟು ಹೇಳಕ್ ಬಂದ್ರೆ ಜೊತೆಲೇ ಬರೋರು ನೀವು ಇನ್ಗುಟ್ಲೆ ಹೇಳ್ಬಿಟ್ಟು ಬಂದ್ರೆ 20 ದಿನ ಮುಂದಾಗೆ ಯಾರು ಹಬ್ಬಕ್ಕೆ ಬಂದಾರ? ಇನ್ನೇನು ಮಾಡಿರಿ? ಅತ್ತಾಗ ಇತ್ಕೊಂಡು ಹೋಗಿ. ಆ ಇದೆಲ್ಲ ಮಗ ಹಿಂಗಂತ ಇದೀನಿ ನೀನು? ನನಗೆ ಬೋದ್ಲು ಕಲ ನೀನು ಎರ್ತಿ ಕೇಳ್ಬೇಕಾ ನೀನು? ಇದಕ್ಕೆ ಹಿಂಗೆ ಬೋದಿ ನಮ್ಮ ಅಕ್ಕನಿಗೆ ಯಾಕೆ ಬೋದಿ ಏನು ಎಂತ ಅಂದ್ಬಿಟ್ಟು ಕೇಳ್ತಾನೆ ಬಿಟ್ಟು ನೀನು ಇದೇನು ಹಿಂಗಂತ ಇದೀನಿ ನೀನು? ಅಕ್ಕ ನಾನೇನು ಮಾಡಂಗಿದ್ದದು? ನನಗೆ ಅವಳು ನನ್ನ ಮಾತನ್ನ ಕೇಳಕ್ಕಿಲ್ಲ. ಓಲಾ ಹೋಗು, ಯಾವ್ದಾರ ಉಣ್ಣೆ ಗಿಡ್ಕೋ ಯಾತ್ಕರ ನ್ಯಾಣಕಂಡು ಸತ್ತೋಗ್ಬಿಡು ಮುಂಡೆ ಮಗನೇ. ಗಂಡಸು ಅಂತ ಎತ್ತೀನಿ ಅಲ್ಲ ನಿನ್ನ, ಬುದ್ಧಿ ಇಲ್ಲ ನಿನಗೆ. ನೀನು ಗಂಡಸಾಗ ಬದಲಿಗೆ ಒಂದು ಹೆಣ್ಮಗ ಆಗ್ಬಿಟ್ಟಿದ್ರು ಒಳ್ಳೇದೇ ಆಗೋದು. ದರದ್ರ ಮುಂಡೆ ಮಗನೇ. ಅಲ್ಲ, ಎಷ್ಟು ಮಟ್ಟಿಗೆ ಹೇಳ್ತಾವ್ ನೋಡು. ಅವ ಒಂದು ಕೆಲಸ ಮಾಡು ಅಕ್ಕ, ಇಬ್ರು ಈಗ ಹೊಂಟೋಗಿ ಹಬ್ಬ ನಾಳೆಗೆ ನಂಗೆ ಬರೋಗಿ. ಈಗ ಏನು ಕೆಲಸ ಮುಂದಾಗೆಯ? ಹಾಂ, 20 ದಿವಸ ಮುಂದಾಗೆ ಬಂದಾರ ಏನೋ. ನಾನು ಇನ್ನು ಹತ್ತಕ್ಕೆ ಬರೋಕ್ಕಾಕಿವಲ್ಲ ಅಂದ್ಬಿಟ್ಟು ನಿಮ್ಮೂರು ಪಕ್ಕದೂರ್ಗೆ ಏನೋ ಕೆಲಸ ಐತು ಅಂತ ಬಂದಿದೆ. ಅದಕ್ಕೆ ಇಂಥ ದಿವಸ ಹಬ್ಬದೇ ಅಂತ ಬನ್ನಿ ಅಂತ ಕರೆದಿಟ್ಟು ಹೋದ್ರೆ ಇವತ್ತೇ ಬಂದು ಕೂತ್ಕೊಂಡಾರ. ನಿಮಗೂ ಮಾನ ಮರೋದಿಲ್ಲ ಬಿಡು. ನಾನೇನೋ ಕರೆದೆ ಅಂದ್ಬಿಟ್ಟು ಕರೆದಷ್ಟು ನಿಂಗೆ ಓಡ್ ಬಂದಿದ್ದೀರಲ್ಲ ನೀವು, ಸರಿಯಾ? ಅಲಕರೋ ಮುಂಡೆ ಮಗನೇ, ಇದೆಲ್ಲ ಹಿಂಗಂತಿದ್ದಿ ನೀನು? ಅಕ್ಕನ್ನೇ ಹೋಗು ಅಂತ ಕುಂತಿದ್ಯಲ್ಲ ನೀನು. ಇನ್ನೇನು ಮಾಡೋಣವ ನಾನು? ನಾನು ಇನ್ನೇನು ಮಾಡಂಗಿರೋದು ಹೇಳು? ಏನು ಮಾಡೋದು ಅಂತಿದ್ಯಲ್ಲ ಅಲಕನ ನನ್ನ ಮಗನೇ. ಹೇಳ ನಿನ್ನ ಹೆಡ್ತಿಗೆ ನಮ್ಮ ಅವ್ವನಿಗೂ ನಮ್ಮ ಅಕ್ಕನಿಗೂ ಅಡುಗೆ ಮಾಡಿಕ್ಕು ಅಂತ ಆಯ್ಕಲ್ಲ. ಯಾವಾಗ ಸುಮ್ ಕೂತ್ಕೋ, ನನಗೆ ಇಕ್ಕಾಕಿಲ್ಲ. ನಾನೇನು ಹೇಳನೆ? ಹಾ, ಮತ್ತೆ ಉಣ್ಣ ಕರೆಯಕ್ ಬಂದಿದ್ದ ನೀನು ಮುಂಡೆ ಮಗನೇ? ನಿನ್ನ ಯಾಕೆ ಕರೆಯಕ್ ಬಂದಿದ್ದೆ ಹಬ್ಬಕ್ಕೆ ನೀನು? ಈ ಗುಲಾಬ್ನ ನನ್ನ ಮಗನೇ. ಲೇ, ಏನ್ ನೋಡ್ತಾವ ಅಲ್ಲಿ ನಿಂತಿದ್ಯಾ? ಅಲ್ಲಿ ಹೋಗಲ್ಲಿ, ಇತ್ಲಲ್ಲಿ ಪಾತ್ರೆ ಗುಡ್ಡೆ ಹಾಕಿ ಬೆಳಗೋಗು. ಹಾ, ಬೆಳತೀನಿ ಸುಮ್ಕಿಲ್ಲ ಅಕ್ಕ. ಅಲ್ಲಿ ಇತ್ಲಲ್ಲಿ ನಾಲ್ಕು ಪಾತ್ರೆ ಇದೆ ಅಂತ ಬೆಳ್ಬಿಡಕ. ಹಾ, ಅಲ್ಲ, ನನ್ನ ಮನೇಲಿ ನನ್ನ ಪಾತ್ರೆ ಬೆಳಕಿಲ್ಲ, ಇಲ್ಲಿ ಬೆಳಗನ ಅಕ್ಕ? ಹೋಗು, ನಾಲ್ಕು ಪಾತ್ರೆ ಬೆಳಗ್ಬಿಟ್ರೆ ಏನಾದ್ರು ಬೆಳಗೋಗು. ಹೋಗಕ್ಕ, ಹೋಗೋ, ನಾಲ್ಕು ಬೆಳಕ್ ಹೋಗು. ಲಾ ಹೋಗು ಸುಮ್ಮನೆ. ಅಲಕಲ್ಲ, ನೀನು ಎರ್ತಿ ಕೈ ಕಾಲ್ಗೆ ಏನು ಸೇದ್ ಬಂದಿದಾವ? ಬರ್ಬಲ್ ರೋಗ ಬಂದಿದ್ದದ, ಬೆಳಗ್ತಾಳ ಹಾಕ್ಲ ಅವಳು ನನ್ನ ಮಗಳಿಗೆ ಅಂತ ಹೇಳಿ ನೀನು. ಏ ಸುಮ್ ಕುತ್ಕೊ ನೀನು. ಏ ಇವಳ ನೀನು ಒಳ್ಳೆ ಸರಿ ಬಿಡು, ಅವಳು ಮಾಡಕ್ಕಿಲ್ಲ. ನಾನು ಯಾವಾಗಲೂ ನಾಯ್ತಾನೆ ಬೆಳಗೋದು ತೊಳೆದು. ಅಯ್ಯೋ ಮುಂಡೆ ಮಗನೇ, ನಿನ್ನ ಗಂಡ್ಸು ಅಂತ ಎತ್ತಿದಾನು ಏನು ಅಂತ ಎತ್ತಿದನಲ್ಲ ನಾನು, ಹೆಂಗ್ಸು ಅಂತ ಎತ್ತಿದನಲ್ಲ ನಿನ್ನ. ಅಯ್ಯೋ ಮುಂಡೆ ಮಗನೇ, ಹೋಗತ್ತಾಗಿ ಹೋಗು ಹೋಗು. ಇಂಥ ನನ್ನ ಮಗ ಅಂತ ಗೊತ್ತಿದ್ರೆ ಹುಟ್ಟ ತಕ್ಷಣ ಮೆಟ್ರೋ ಸಾಯಿಸ್ಬಿಡೋನು. ಏ ಒಳ್ಳೆ ಮತ್ತಲ್ಲ ಹೇಳ್ತಾನೆ, ಹೋಗ್ಬಿಟ್ಟು ಸುಮ್ಮನೆ ಹೋಗಿ ಬೆಳಕ್ ಹೋಗಿ ಪಾತ್ರೆಗಳ. ಏನು ಹೇಳ್ತಾರ ನಿಮ್ಗೆ? ನಿನ್ಗಲ್ವ ಹೇಳ್ತಾ ಇರೋದು ಹೋಗಿ ಬೆಳಗೋಗು ಅಂತ. ಸುಮ್ಮನಿರ್ಲೇ, ನಮ್ಮ ಮಕ್ಕಳ ಕೈಲಿ ಬೆಳಗಿಸ್ತೀನಿ. ಅವಳೇನು ಕುತ್ಕೊಂಡು ಇನ್ನೇನು ಮಾಡೋಳು? ಯಾಕ ಓಸಿ ಬೆಳಗ್ಬಿಡು, ನಾನು ಸಿ ಹೊಲ್ತ ಕೊಟ್ಟು ಬರ್ತೀನಿ. ಲೋ ಮಗ ಲೋ, ನಂಗೆ ಆಯ್ಕಿಲ್ಲ ಕಣಪ್ಪ, ಹುಷಾರಿಲ್ಲ. ಏನಿಲ್ಲ ಕದ್ ಬೆಳಗಕ್ಕ. ಅವ್ವ, ಇದೇನವ ಇದು? ಅಯ್ಯೋ ತೂ, ನಾ ಯಾಕಾರ ಬಂದು ಅನಿಸ್ತದೆ. ಅಲ್ಲಿ ಬೇರೆ ಜಗಳಾಡ್ಕ ಬಂದಲ್ಲ, ಹೆಂಗೋ ನನ್ನ ಮಗ ತಂದಾಕ್ತಿದೆ. ಅಚ್ಚುಕಟ್ಟಾಗ ಅಡ್ಗೆ ಗಿಡ್ಗೆ ಮಾಡ್ಕೊಂಡು ಸೊಸೆಗೆ ಇಕ್ಕೊಂಡು ಇರ್ತಾನೆ ಬಿಟ್ಟು ನಾನು ಯಾಕೆ ಇಲ್ಲಿಗೆ ಬಂದೆ? ನಾನು ಹಿಂಗೆ ಬಂದು ಹಿಂಗೆ ಸಿಗಾಕೊಂಡಲ್ಲವ ಇಲ್ಲಿ. ಇಲ್ಲಿ ಬೆಳಿಕಂತ ತೊಳ್ಕೊಂಡಿರೋ ಬದಲು ಅಲ್ಲೇ ಇದ್ದಿದ್ರೆ ನನ್ನ ಮಗನಾರೇ ನಮ್ಮ ಅವ್ವ ಮಾಡ್ತಾಳೆ ಅಂತ ಅನ್ನಲ್ಲ. ಅಲ್ಲ, ಹಿಂಗೆ ಬರ್ಬರ್ ಬಂದು ಗರ ಹೊಡೆದಾಗ ನೋಡ್ನೆ ಎರ್ತಿ ಹೇಳ್ದಂಗೆ ಕೇಳ್ಕೊಂಡೆ ಅವನೆಲ್ಲ ಇವನು. ಅಯ್ಯೋ ಶಿವ, ಯಾವಾಗ ಬುದ್ಧಿ ಕಲ್ತಾವ ಏನೋ. ಬಾಬಾ, ನಿನ್ ಮಾತು ಕಟ್ಕೊಂಡು ನಾನು ಮಾತಂತ್ರ ಆದ್ನಲ್ವ, ನಾನು ಬರ್ಬಾರ್ದಾಗಿತ್ತು ನಾನು. ಆ ಇನ್ನೇನು ಅಲ್ಲೇ ಇರುವ ಅವಳು ನೋಡ್ಕೊಂಡು ಎಣ್ಣೆ ತಾಳಲ್ಲ ಅದನ್ನ. ಇನ್ನೇನು ಈಗ ಇಲ್ಲಿ ತಿನ್ನಕ್ಕೂ ಇಕ್ಕಕ್ಕಿಲ್ಲ ಸರಿಯಾಗಿ, ನನಗೆ ಹೊಟ್ಟೆ ಹಸ್ತಿ ಸುಸ್ತಾಯ್ತಾ ಕುಂತದೆ. ಬೆಳಗು ಬೆಳಗು ಅಂದ್ರೆ ಏನೂ ಹಾಕಿಲ್ಲ. ಹೋಗು, ನಾಲ್ಕು ಬೆಳಗೋಗು. ಒಣೆ ಏನಾದದ್ದು? ನಾಲ್ಕು ಪಾತ್ರೆ ಬೆಳಗ್ಬಿಟ್ರೆ ಏನು ಕೈ ಸಂದದ? ಹೋಗೋಗು, ಬೆಳಿಗೋಗು. ಏ ಯಾವ ಸುಮ್ ಕುತ್ಕೊಂಡು ನೀನು. ಏ ನಂಗೆ ಆಗಿಲ್ಲ ಅಂತ ನಾನು ಹೇಳ್ತಾ ಅಲ್ವಾ, ಬಾ ಬೆಳಗು ಬಾ ನೀನು. ಶೀತ ಆಯ್ತದೆ ಕಣವ. ಅಯ್ಯೋ, ನಾನೇ ಬೆಳಗೋನು. ಅಯ್ಯೋ, ನನ್ನ ಮಗಳ ಕೈ ಬೆಳಗ್ತಿದ್ನಾ, ಶೀತ ಆಯ್ತದೆ ನನಗೆ. ಆಯ್ಕಿಲ್ಲ ಕಣ ಮಗ. ಆಕ್ಷಿ ಅಷ್ಟು ನೋಡಿಲಿ ಹಂಗೆ ಬರ್ತದೆ ಸೀನು. ಆಯ್ಕಿಲ್ಲ ಆಯ್ಕಿಲ್ಲ. ಆಕ್ಷಿ ಹಾಂ ಓಟು ಹಾಂ ಭಾಳ ನೆಗಡಿ ಆಗ್ಬಿಟ್ಟದ ಕಣವ ಶೀತ. ಹೋಗು, ನಾಲ್ಕು ಪಾತ್ರೆ ಬೆಳಗ್ಬಿಡೋಗು, ಏನದದು? ಅಯ್ಯೋ, ನಿನ್ನ ತಮ್ಮನ ಸಹಾಯ ಮಾಡಿದ್ರೆ ಏನದದ್ನೇ? ಓಣೆ ಏನೂ ಆಯ್ಕಿಲ್ಲ, ಹೋಗು. ಒಂದು ನಾಲ್ಕೇ ನಾಲ್ಕು ಪಾತ್ರೆ ಬೆಳಗ್ಬಿಡೋಗು, ಏನದದು? ಓ ಕಲಿಬೇಕು, ಯಾವಾಗ ಕಲಿಯೋದು? ಆ ಇನ್ನು ನೀನು ಅತ್ತನ ಕಲ್ಸ ಕರ್ಕ ಬಂದ ಅಲ್ಲಿ ಇರೋಳ್ನು ಇರ್ದಾಕ್ ಬಿಡ್ದಾನೆ. ಸುಮ್ಮನಿರ್ನೆ, ನೀನ್ ಯಾಕೆ ಕಡಿಯ ನೀನು? ಒಂದು ನಾಲ್ಕು ಪಾತ್ರೆ ಬಿಡ್ಬಿಟ್ರೆ ಸಮದೋದಿಯಾ? ಹೋಗಿ ಬೆಳಕ್ ಹೋಗು. ಓ ಅಲ್ಲಾಗಿರ್ ಕುತ್ಕೊಂತಿದ್ನಿ. ಓಣೆ ಹೋಗು ಬೆಳಗೋಗು ಪಾತ್ರೆಯ. ಒಳ್ಳೆ ಅಡೆ ಬರತ್ತಾಗೆ ಥೂ, ಯಾಕಾರು ಬಂದೋತಾಗೆ ನೆಮ್ಮದಿನೇ ಇಲ್ಲ ನನಗೆ ಅತ್ತಾಗೆ. ಸರಿ ಸರಿ, ನಡಿ ಈಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.